ಲಿರಿಕ್ಸ್ ರೆಡಿ ಇದೆಯಾ? ಓಕೆ. ಯೂಶ್ವಲಿ ಯಾವುದೇ ಕಾರ್ಯಕ್ರಮಕ್ಕೆ ಯಾವ್ದಾದ್ರು song launch, trailer, teaser launch ಇದ್ರೆ ಮೊದಲಿಗೆ ನೀವು ವಿಶ್ ಮಾಡ್ಬಿಟ್ಟು ಲಾಂಚ್ ಮಾಡ್ತೀರಾ. ಬಟ್ ಇಲ್ಲೊಂಚೂರು ಚಿಕ್ಕ ಟ್ವಿಸ್ಟ್ ಕೊಟ್ಟಿದ್ದಾರೆ ನಮ್ಮ ಶ್ರೇಯಸ್ ಅವರು. ಈ ಹಾಡು ಇವತ್ತು ಲಾಂಚ್ ಆಗ್ತಿರೋದು ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಬರೆದಿರುವಂತಹ ಅದ್ಭುತವಾದ ಲಿರಿಕ್ಸ್ ಇದೆ ಈ ಹಾಡಿಗೆ. ಸೊ ಅವ್ರ ಲಿರಿಕ್ಸ್ ಬರೆದ್ರೆ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಮೀನಿಂಗ್ಫುಲ್ ಆಗಿರುತ್ತೆ ನಿಮಗೆ ಗೊತ್ತು. ಸೊ ಅದ್ರದ್ದು ಇಂಗ್ಲಿಷ್ ಲಿರಿಕ್ಸ್ ಇದೆ ಒಂದ್ 4 ಲೈನು ಸರ್. ಅದನ್ನ ನೀವು ಒಂದು ಚಿಕ್ಕ ಟಾಸ್ಕ್ ಇದೆ, ಅದು ಸ್ಕ್ರೀನ್ ಮೇಲೆ ಪ್ಲೇ ಆಗುತ್ತೆ. ಅದನ್ನ ನೀವು ಕನ್ನಡದಲ್ಲಿ ಕನ್ವರ್ಟ್ ಮಾಡಬೇಕು. ಮಾಡಿದ್ಮೇಲೆ ಆಕ್ಚುಯಲ್ ಸಾಂಗ್ ಪ್ಲೇ ಆಗುತ್ತೆ.
ನಿಜವಾಗ್ಲು you want to translate? Hero ಇಲ್ಲ ಇದಾರೆ, ಹೀರೋ ಮಾಡ್ಲಿ, ಸ್ವಾಮಿಗಳು ಬೇರೆ ಆಗಿದ್ದಾರೆ.
ಎಲ್ರಿಗೂ ನಮಸ್ಕಾರ ಅಣ್ಣ. First of all thank you ಬಂದಿದ್ದಕ್ಕೆ. ಸೊ ನನಗೊಂದು ಆಸೆ ಇತ್ತು, ಏನಕ್ಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಹುಡುಗ ಇಲ್ಲ ಹುಡುಗಿ ಭಾವನೆ ಇರೋದೇ ಈ ಸಾಂಗ್. ಅಂದರೆ ಪ್ರೀತಿಸೋದನ್ನ ಮಿಸ್ ಮಾಡ್ಕೊಂಡಾಗ ಅದ್ರ ಸಾಂಗ್ನ ನಾವು ಡೈರೆಕ್ಟಾಗಿ ಲಾಂಚ್ ಅನ್ನೋಕ್ಕಿಂತ ಇಂಗ್ಲೀಷಲ್ಲಿ ಲೈನ್ಸ್ನ ಟ್ರಾನ್ಸ್ಲೇಟ್ ಮಾಡಿದ್ದೀವಿ. ಸೊ ನೀವು ಲೈನ್ಸ್ ಓದಿ 4 ಲೈನ್ ಕನ್ನಡದಲ್ಲಿ ಹೇಳಾದ್ಮೇಲೆ ಆ ಸಾಂಗ್ನ ಕೇಳಿಸ್ತೀನಿ. So can you have the lyric sheet? ಹಾಂ, ಕವಿರಾಜ್ ಸರ್ ಕರಿತೀವಿ. ಕವಿರಾಜ್ ಸರ್ ದಯವಿಟ್ಟು ವೇದಿಕೆ ಮೇಲೆ ತಾವು ಬರಬೇಕು.
ಬನ್ನಿ ಕವಿರಾಜ್ ಸರ್, ಬನ್ನಿ ಬನ್ನಿ. ಡ್ಯಾಡಿ ಬೇಡವಾ?
Okay, Kaviraj sir, first of all Kaviraj sir thank you.
Daddy ಡ್ಯಾಡಿ ಬೇಡವಾ ಚಿನ್ನ?
ಯಾಕಂದರೆ ಡ್ಯಾಡಿನಾ? ಓಕೆ ಡ್ಯಾಡಿ ನೀವು ಬರಬೇಕು. ಇಲ್ಲ ನೀವು ಬರ್ಬೇಕು, ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಏ ಅದೆಲ್ಲ ಇಲ್ಲ ಬಾ.
ನೀವು ಬರಬೇಕು, ಯಾಕಂದ್ರೆ ನೀವು ಏನು ನಡೀತಾರೆ ಏನು ಗೊತ್ತಿರಲ್ಲ ನಿಮಗೆ.
ಹಲೋ ಹಲೋ,
ನಮ್ಮ
ಮಜಾ ಇರುತ್ತೆ. ಎರಡೆರಡು ಲೈನ್ ಒಬ್ಬೊಬ್ರಿಗೆ ಕೊಡೋದು.
ರಮೇಶ್ ಅಣ್ಣನ ಬರ್ಬೇಕು ದಯವಿಟ್ಟು.
ರಮೇಶ್ ಸರ್ ದಯವಿಟ್ಟು
ಬಂದ್ಬಿಡಿ
ಅಣ್ಣ ಬರ್ಬೇಕಣ್ಣ.
ಬನ್ನಿ ಬನ್ನಿ ಬನ್ನಿ.
ಬಂದ್ಬಿಡಿ ಬಂದ್ಬಿಡಿ.
Can we have the lyric sheet
Okay, lyrics please. ಸ್ವಲ್ಪ ಸೈಡ್ ಬನ್ನಿ ಎಲ್ಲ.
ಓ, ಇದು ನಾವು ಟ್ರಾನ್ಸ್ಲೇಟ್ ಮಾಡ್ಬೇಕು.
ಅಣ್ಣ?
ಫಸ್ಟ್ ಎರಡು ಲೈನ್ ನಾನು ಹೇಳ್ತೀನಿ ಸರ್.
ಎಸ್ ಅಣ್ಣ. ಫಸ್ಟ್ ಪಾರ್ಟ್ ಅಣ್ಣ.
Seven hills, seven oceans, did you sit somewhere beyond that I can't see you.
I don't know the route.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. Thank you so much for having me here. ಇದೊಂದು ಒಳ್ಳೆ ಟಾಸ್ಕ್ ಕೊಟ್ಟಿದ್ದಾರೆ. Lovely meeting you all. ಎಲ್ರಿಗೂ happy new year and happy Sankranti to everyone. ಇದನ್ನ ಟಾಸ್ಕ್ ಕೊಟ್ಟಿದ್ದಾರೆ, ನೋಡ್ಬಿಡ್ತೀನಿ. 7 ಬೆಟ್ಟಗಳು, 7 ಸಮುದ್ರಗಳು, ಸಾಗರ ಸಮುದ್ರ.
Okay, second line.
ಈಗ ಕವಿರಾಜ್ ಅವರು ಹೇಳ್ತಾರೆ,
<laughs> Did you sit somewhere?
Did you sit somewhere beyond that I can't see you? ಅದೇ ಏಳು ಸಾಗರ ಮತ್ತು ಏಳು ಸಮುದ್ರದ ಆಚೆ ಎಲ್ಲಾದ್ರೂ ಕೂತಿದ್ಯಾ? Beyond that I can't see, ಅದು ಆಚೆ ನನ್ಗೆ ಕಾಣಿಸ್ತಾ ಇಲ್ಲ, ನೀನ್ ಎಲ್ಲಿದ್ಯಾ ಅನ್ನೋ feeling.
Okay. I don't know the route, I don't know the distance.
ಯಾಕೆ ನಾನು ಹೇಳ್ಬೇಕು?
Murali sir.
I don't know the route, I don't know the distance. ನನಗೆ ದಾರಿ ಗೊತ್ತಿಲ್ಲ, ನನಗೆ ದೂರ ಅನ್ನೋದು ಗೊತ್ತಾಗ್ತಿಲ್ಲ. My heart failing, ನನ್ನ ಹೃದಯ ಸೋಲ್ತಾ ಇದೆ. ಸರ್ಚಿಂಗ್ ಫಾರ್ you, ನೀನು ಹುಡುಕಾಡ್ತಾ ಇದ್ದೀನಿ.
ಆಯ್ತು, ಈಗ ಮಂಜು ಸರ್ಗೆ ಎರಡು ಲೈನ್ ಕೊಡೋಣ.
ಹೌದು,
ಮಜಾ.
My life is for you.
If things won't end here, I will die because my life is for you.
ನೀನಿಲ್ಲ ಅಂದ್ರೆ ನಾನು ಬದುಕಲ್ಲ, ಅಂದ್ರೆ ಬದುಕ್ತೀನಿ ಸುಮ್ಮನೆ ಇಲ್ಲ ಹೇಳ್ತಾರೆ. ಅಲ್ಲ ರೀ, ನಾನು ಓದಿದ್ 4ನೇ ಕ್ಲಾಸ್, ನಮ್ಮನ್ನ ಯಾಕ್ರಿ ತಂದು ಇಂಗ್ಲೀಷಲ್ಲಿ ಹೇಳ್ಕೊಡ್ತಾರೆ? ನಾವುಗಳು ಪಡ್ತೀವಿ 4 ಕ್ಲಾಸು ಸರ್, ಇಂಗ್ಲೀಷ್ ಗೊತ್ತಿಲ್ಲ ಏನಿಲ್ಲ ನಮ್ಗೆ torture sir.
So can we have the first part of the song please? Audio ಕೇಳೋಣ.
ಸರ್ ಒಂದು ನಿಮಿಷ, ಒಂದು ನಿಮಿಷ. ಈ ಸಾಂಗ್ನ ನಾವು ಸುಮಾರು ಜನತೆಯಲ್ಲಿ ಒಳ್ಳೆ ಬೇಸ್ ಸಿಂಗ್ ಬೇಕು ಅಂತ ನಾವು ಆಡ್ತೋ. ನಮ್ಗೆ ಇದಕ್ಕೆ ಯಾರು ಸುಡ ಇಲ್ಲ. ನಮ್ಮ Ramakrishna, Harish Ramakrishna ಅಂತ ಸಾಫ್ಟ್ವೇರ್, ಹರೀಶ್ ಶಿವರಾಮಕೃಷ್ಣ ಸಾಫ್ಟ್ವೇರ್ ಇಲ್ಲ ಅವ್ರ ಕೈಲಿ ಆಡ್ಸಿದ್ವಿ.
Harish Shivaramakrishna,
ಫ್ಯಾಂಟಾಸ್ಟಿಕ್ ಹಾಡು, ಮನಸ್ಸಿಗೆ ಮನಕ್ಕೆ ಹಿಡಿತದೆ ಈ song. This year very big hit ಅಂತ ಹೇಳ್ತೀನಿ.
Play the first part of the song.
ಇರಿ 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 ಪ್ರಿಯಾ, ದಯವಿಟ್ಟು ಬನ್ನಿ.
Yes Priya, ದಯವಿಟ್ಟು ನೀವು ಬರಬೇಕು on stage please.
Combination, we would like to see how well ನೀವು ಅವ್ರಿಗೆ ಟ್ರಾನ್ಸ್ಲೇಟ್ ಮಾಡ್ತೀರಾ and how well she can actually say that, right? Okay, you tell in English, he tell in Kannada. Is that okay?
This part ತೋರಿಸ್ಬಿಡ್ತೀನಿ ಅವ್ರಿಗೆ.
ಅಣ್ಣ, ಇದ್ರ ಮಧ್ಯದಲ್ಲಿ ನಮ್ಮ ರಮೇಶ್ ಅಣ್ಣ ಒಬ್ರು ಹೊರಟೋಗಿದ್ದಾರೆ, ಅವ್ರು ಯಾವ್ದೋ ಲಿರಿಕ್ಸ್ ಗೆಸ್ ಮಾಡಿಲ್ಲ. ದಯವಿಟ್ಟು ಅವರು ನೀವು ಸ್ಟೇಜ್ ಮೇಲೆ ಬಂದು ದಯವಿಟ್ಟು ಒಂದು ಎರಡು ಲಿರಿಕ್ಸ್ ಗೆಸ್ ಮಾಡಿ. ಇಂಗ್ಲೀಷಲ್ಲಿ ನೀವು ದಯವಿಟ್ಟು ಕನ್ನಡದಲ್ಲಿ ಹೇಳಲೇಬೇಕಣ್ಣ, ದಯವಿಟ್ಟು. ಇದು ಇಲ್ಲ ಅಣ್ಣ, ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ.
ಸರ್, ನಾನು ಹೆಲ್ಪ್ ಮಾಡ್ತೀನಿ ಬನ್ನಿ.
ಇಲ್ಲ ಇಲ್ಲ, ದಯವಿಟ್ಟು ನೀವು ಬರ್ಬೇಕು ಸ್ಟೇಜ್ ಮೇಲೆ, ಒಂದ್ ಎರಡು ಲೈನ್ ಹೇಳ್ಬೇಕು ತಾವು, ದಯವಿಟ್ಟು ಬರ್ಲೇಬೇಕು ಸ್ಟೇಜ್ ಮೇಲೆ.
ಬೇಡ, ನಾನು ಹೇಳ್ಕೊಡ್ತೀನಿ, ಬೇಡ, ನಾನು ಹೇಳ್ಕೊಡ್ತೀನಿ, ಬೇಡ.
ಒಂದೆರಡು ಲೈನ್.
ಈಸಿಯಾಗಿರೋದು ಹೇಳ್ಕೊಡ್ತೀನಿ. ಸೆಕೆಂಡ್ ಪಾರ್ಟ್ ತಾನೆ?
ಹಾ,
ಹಾ.
Where did you go to tell me? Where did you go tell me?
tell me.
Oh,
Where did you go? Tell me, my Radhe Radhe. Where did you go without telling me?
ಕನ್ನಡದಲ್ಲಿ ಹೇಳಿ Sir.
where did you go tell me? ಎಲ್ಲೋದೆ ನೀನು ಹೇಳು?
ಎಲ್ಲೋದಪ್ಪ ನೀನು?
ನನ್ನ ರಾಧೆ ರಾಧೆ.
ಓ, ರಾಧೆ ಹತ್ರ ಹೋದಾ?
ಹಾ, ನನ್ನ ರಾಧೆ ರಾಧೆ.
ರಾಧೆ ರಾಧೆ, ಹಾಂ.
Where did you go without telling me? ಎಲ್ಲಿ ಹೋದೆ ನನಗೆ ಹೇಳ್ದಂಗೆ ನೀನು?
ಓ, ಎಲ್ಲೋದಪ್ಪ ನನಗೆ ಹೇಳಿದ್ದೀರ ನೀನು?
ಮೈ ರಾಧೆ ರಾಧೆ, ನನ್ನ ರಾಧೆ ರಾಧೆ.
Priya should guess the line. I waited without you with extreme pain, Radhe.
I waited waited without you. ನಾನು ಕಾದೆ ಕಾದೆ ನೀನಿಲ್ಲದೆ, ನಾನು ಕಾದೆ ಕಾದೆ ನೀನು ಇಲ್ಲದೆ.
ನಾನು ಕಾದೆ ಕಾದೆ ನೀನು ಇಲ್ಲದೆ.
ಏ ವಾವ್, ಎಷ್ಟು ಚೆನ್ನಾಗಿ ಮಾತಾಡ.
ಅಣ್ಣ, ನೀವು ಸಕಾಲ ಕೊಡ್ತೀರಾ. Let's have a round of applause.
ಇನ್ನೊಂದು
ಇದು I will be with you, I will give my birth to you, don't kill the nest in my heart.
I will be with you. ನಾನು ನಿನ್ ಜೊತೆ ಇರ್ತೀನಿ.
ನಾನು ನಿನ್ ಜೊತೆ ಇರ್ತೀನಿ.
I will give my birth to you.
With whom?
ನಾನು ನನ್ನ ಜನ್ಮವನ್ನು ನಿನಗೆ ಕೊಡ್ತೀನಿ. ನಾನು ನನ್ನ ಜನ್ಮವನ್ನು
ನಾನು ನನ್ನ ಜನ್ಮವನ್ನು ನಿನಗರ್ಪಿಸ್ತೀನಿ.
ನಿನಗೆ ಅರ್ಪಿಸ್ತೀನಿ. Don't ಅದೇ
My heart.
ನನ್ನ ಎದೆಲಿರೋ
ನನ್ನ ಎದೆಲಿರೋ ಗೂಡನ್ನ
ಗೂಡನ್ನ ಸಾಯಿಸ್ಬೇಡ.
ಸಾಯಿಸ್ಬೇಡ.
ವಾವ್, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. Very good, very good. So happy, so happy.
Thank you.
ಅಣ್ಣ, ಫುಲ್ ಸಾಂಗ್ ನೋಡೋಣ ಇವಾಗ.
ನೋಡ್ಬೋಣ. ಹೌದಾ? ಸರಿ, ಈಗ ಸಾಂಗ್ ರಿಲೀಸ್ ಆಗ್ತಿದೆ. Let's wish all the best for Vishnupriya and team and lovely combination. First song ಈಗ ರಿಲೀಸ್ ಆಗ್ತಾ ಇದೆ, ಎಲ್ಲ ನೋಡಿ ಆಶೀರ್ವಾದ ಮಾಡಿ. Thank you so much.
Thank you, thank you.